ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರ ಏನು ಮಾಡ್ತಿದೆ, ಎಲ್ಲೋ ಒಂದು ಕಡೆ ನಮ್ಮಂಥ ನಾಗರಿಕರಿಗೆ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ, ದೇಶದ 125 ಕೋಟಿ ಜನತೆಗೂ, ರಾಜ್ಯದ 600 ಕೋಟಿ ಜನತೆಗೂ, 224 ಏನು ನಮ್ಮ ತಾಲೂಕುಗಳಿದೆ, ಪ್ರತಿಯೊಬ್ಬ ನಾಗರಿಕರಿಗೂ 30 ಏನು ಜಿಲ್ಲೆಗಳಿದೆ. ಹಾಗೆ ಈ ಒಂದು ವ್ಯವಸ್ಥೆನ ಎಲ್ಲೆಲ್ಲಿ ತಿದ್ದುವುದು, ಎಲ್ಲೆಲ್ಲಿ ಸರಿಪಡಿಸೋದು, ಎಲ್ಲೆಲ್ಲಿ ಎಚ್ಚರ ಕೊಡುವುದು, ಎಲ್ಲೆಲ್ಲಿ ದಳಿ ತಪ್ತಿದೆ, ಎಲ್ಲೆಲ್ಲಿ ದಾರಿ ತಪ್ತಿದೆ, ಎಲ್ಲೆಲ್ಲಿ ಪ್ರಜಾಪ್ರಭುತ್ವ ಮೌಲ್ಯ ಹಾಳಾಗ್ತಿದೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಿಲ್ಲ, ಎಲ್ಲವನ್ನು ಕೇಳುವಂಥ ಪ್ರಶ್ನೆ ಪ್ರತಿಯೊಬ್ಬ ನಾಗರಿಕರು ಇದೆ. ಹಾಗಾಗಿ ನಾನೊಬ್ಬ ರೈತಾಪಿ ಕುಟುಂಬದ ಮಗನಾಗಿ ನಾನು ಸಹ ಈ ಒಂದು ಪ್ರಶ್ನೆ ಮಾಡಬೇಕು ಅಂತೇಳಿ ನಿಮ್ಮ ಮುಂದೆ ಲೈವ್ ಆಗಿ ಬಂದಿದ್ದೀನಿ. ಎಲ್ಲ ಒಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳ್ತೀನಿ. ಎಲ್ಲ ಒಂದು ನಿಮ್ಮ ಒಂದು ಸಭಾ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾತ್ರ ಹೈಲೈಟ್ ಆಗ್ತಿದ್ದಾರೆ, ಅವರ ಒಂದು ಕಾರ್ಯವೈಖರಿ ಮಾತ್ರ ಕಾಣಿಸ್ತಿದೆ. ಏನು 130 ಏನು 30 ಸಚಿವರು ಇದ್ದಾರೆ, ಅವರ ಒಂದು ಕಾರ್ಯವೈಖರಿ ಎಲ್ಲುಗಳು ಕಾಣಿಸ್ತಾನೆ ಇಲ್ಲ. ಆಗೋ ಈಗೋ ಒಬ್ಬೊಬ್ಬರು ಚಾನಲ್ಗಳಲ್ಲಿ ಏನು ನ್ಯೂಸ್ ಚಾನಲ್ಗಳಲ್ಲಿ ಬರ್ತಿದ್ದಾರೆ. ಎಲ್ಲ ಒಂದು ಕಡೆ ಕಾರ್ಯವೈಖರಿ ಏನಾಗ್ತಿದೆ, ಪ್ರಜಾಪ್ರಭುತ್ವದಲ್ಲಿ ಏನಾಗ್ತಿದೆ, ಎಲ್ಲೆಲ್ಲಿ ನಿಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಯಾವ ಜಿಲ್ಲೆ ಕೊಟ್ಟಿದ್ದಾರೆ, ಎಲ್ಲ ಒಂದು ಕಡೆ ಕಾರ್ಯವೈಖರಿಗಳು ಹಾಳಾಗ್ತಿದೆ. ಎಲ್ಲ ಒಂದು ಕಡೆ ಸಚಿವರುಗಳು ಇವತ್ತು ಅಧಿಕಾರ ಒಂದು ವ್ಯಾಮೋಹ ಭ್ರಷ್ಟಾಚಾರ ಮಾಡೋಕ್ಕೆ ನಿಂತ್ಕೋತಾರೆ ಹೊರತು ಇವತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನಿಲ್ಲಿಸಿ ಜನತೆಗೆ ಉತ್ತಮವಾದಂಥ ಸರ್ಕಾರದಲ್ಲಿ ಬೆನ್ನೆಲುಬಾಗಿ ನಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನ ಕೇಳ್ತೀನಿ, ನೀವು ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿದ್ರೆ ಉತ್ತಮವಾದಂಥ ನಾಯಕತ್ವ ಇರುವಂಥ ಮತ್ತು ಜನರಿಗೆ ಹತ್ರ ಇರುವಂಥ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಸುವಂಥ ಮತ್ತು ನಿಮ್ಮ ಸರ್ಕಾರಕ್ಕೆ ಏನೋ ಒಂದು ಸರ್ಕಾರವನ್ನು ಬೆಳವಣಿಸೋಕ್ಕೆ ಮತ್ತು ಸರ್ಕಾರನ ಉಳಿಸೋಕ್ಕೆ ನಿಮ್ಮ ಒಂದು ಕಾರ್ಯವೈಖರಿನ ಪ್ರತಿಯೊಂದನ್ನು ನಿಮಗೆ ಮಾಹಿತಿ ಕೊಡೋಕ್ಕೆ ಜನರಿಗೆ ಹತ್ತಿರವಾಗುವಂಥ, ರೈತಾಪಿ ವರ್ಗದವ್ರಿಗೆ ಹತ್ತಿರವಾಗುವಂಥ ನಾಯಕನಿಗೆ ನೀವು ಸಚಿವ ಪಟ್ಟವನ್ನು ಕೊಡಿ. ಎಂತೆಂಥವ್ರಿಗೂ ಸಚಿವ ಪಟ್ಟ ಕೊಟ್ಟು ನಾಲಾಯಕ್ ಇರುವಂಥ ಸಚಿವರಿಗೆ ಇವತ್ತು ನಾವು ಸಾಮಾಜಿಕ ಜಾಲತಾಣ ಆಗಲಿ ಮತ್ತು ಹಾಗೆ ಇನ್ಸ್ಟಾಗ್ರಾಮ್ಗಳು ಎಲ್ಲದರಲ್ಲೂ ನಾವು ನಾಲಾಯಕಗಳು ಸಚಿವರುಗಳ ವಾಲ್ಪೇಜ್ಗಳು ನೋಡ್ತಾನೆ ಇದ್ದೀವಿ. ಎಲ್ಲೋ ಒಂದು ಕಡೆ ಅವಿದ್ಯಾವಂತರಿಗೆ ನೀವು ನಿಮ್ಮ ಒಂದು ಪೋಸ್ಟ್ಗಳನ್ನ ಕೊಟ್ಟರೆ ನೀವು ಸಚಿವಗಿರಿನ ಅದು ಎಲ್ಲೋ ಒಂದು ಕಡೆ ಜಾತಿಯಿಂದ ಧರ್ಮದಿಂದ ಲಾಬಿ ಪಡ್ಕೊಂಡು ಇವತ್ತು ಸಚಿವ ಸ್ಥಾನಕ್ಕೆ ಬರ್ತಾರೆ. ಅವರ ಒಂದು ತಂದೆಯವರು ಮುಖ್ಯಮಂತ್ರಿಗಳಾಗೋ, ಸಚಿವರಾಗೋ, MLAಗಳಾಗೋ ಅವರ ಒಂದು ಕಾರ್ಯವೈಖರಿನ ಗಮನಿಸಿ ನೀವು ಸಚಿವ ಸ್ಥಾನ ಕೊಡ್ತೀರಿ. ಇದು ನಿಲ್ಲಬೇಕು. ಎಲ್ಲಿ ಯಾರು ಉತ್ತಮವಾದಂಥ ಕೆಲಸ ಮಾಡ್ತಾರೆ ಅಂಥವ್ರಿಗೆ ಆ ಕ್ಷೇತ್ರದಲ್ಲಿ ಏನೋ ಒಂದು ತಾಲೂಕಲ್ಲಿ ಯಾರು ಅಭಿವೃದ್ಧಿ ಮಾಡೋಕ್ಕೆ ನಿಂತ್ಕೋತಾರೆ ಯಾರು ಜನರಿಗೆ ಹತ್ತಿರ ಇರ್ತಾರೆ ಅಂಥವ್ರಿಗೆ ಸಚಿವ ಸ್ಥಾನವನ್ನು ಕೊಡಿ, ಜನನಾಯಕನಿಗೆ. ಇವತ್ತು ನೀವು ಈ ಸಚಿವ ಸ್ಥಾನ ಅದಕ್ಕೆ ಮೌಲ್ಯ ಇದೆ. ಎಲ್ಲ ಒಂದು ಕಡೆ ಸಚಿವ ಸಂಪುಟ ಮಾಡ್ತೀವಿ ಅಂತೇಳಿ ದೆಹಲಿಗೂ ಹೋಗಿ ಬಂದಿದ್ದೀರಾ. ನೀವು ಸಚಿವ ಸಂಪುಟ ಸರ್ಜರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಉತ್ತಮವಾದಂಥ ನಾಯಕತ್ವ ಕೊಡಿ. ನಾನು ಕೇಳೋದು ಇಷ್ಟೇ, ಎಂತೆಂಥವ್ರಿಗೂ ನಾಲಾಯಕ್ಕೂ ಅವಿದ್ಯಾವಂತರು ಕೊಟ್ಟರೆ ಆ ಒಂದು ಸ್ಥಾನಕ್ಕೆ ಸೂಕ್ತವಾದಂಥ ಒಂದು ಎಷ್ಟೆಷ್ಟು ಖಾತೆಗಳಿದೆ, ಆ ಖಾತೆಗಳಿಗೆ ಸೂಕ್ತವಾದಂಥವ್ರು ಇಲ್ಲ. ಆ ಖಾತೆಗಳಿಗೂ ಜಾತಿ ಧರ್ಮ ಮತ್ತು ಲಾಬಿಯಿಂದ ಇವತ್ತು ಪಡ್ಕೋತಿದ್ದಾರೆ ಹೊರತು ಎಲ್ಲ ಒಂದು ಕಡೆ ಕಾರ್ಯವೈಖರಿಯಿಂದ ಪಡ್ಕೋತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳ್ತೀನಿ, ದಯಮಾಡಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಭದ್ರತೆ ಆಗಿರಬೇಕು. 2 ವರ್ಷ ಪೂರೈಸಿದಿರಿ, 2 ವರ್ಷ ಗ್ಯಾರಂಟಿಗಳಿಂದ ಕೊಟ್ಕೊಂಡು ಯಾವ್ಯಾವ ರೀತಿ ಅನಾಹುತಗಳಾಗಿದೆ, ಸರ್ಕಾರಕ್ಕೆ ಖಜಾನೆ ಯಾವ ರೀತಿ ಖಾಲಿಯಾಗಿದೆ, ಸರ್ಕಾರದ ಏನು ಸಮಸ್ಯೆಗಳಿದೆ, ಎಲ್ಲಿ ಮುಂದಿನ ಏನು ಸಮಸ್ಯೆಗಳಿದೆ, ನೀರಾವರಿ, ಉದ್ಯೋಗ ಮತ್ತು ಶಿಕ್ಷಣ, ಯಾವುದಕ್ಕೆ ಉತ್ತಮವಾದಂಥ ವ್ಯವಸ್ಥೆನ ಕಲ್ಪಿಸಿಕೊಳ್ಳಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂಥದ್ದು ಎಲ್ಲದಕ್ಕೂ ಉತ್ತಮವಾದಂಥ ನಾಗರಿಕತೆನೇ ಬೆಳೆಸುವಂಥ ಒಂದು ಸಮಾಜ ನಿರ್ಮಾಣ ಮಾಡೋಕ್ಕೆ ನಿಮ್ಮ ಒಂದು ಸರ್ಕಾರ ನಿಲ್ಲಿ. ಎಲ್ಲ ಒಂದು ಕಡೆ ಜಾತಿ ಗಣತಿ ಆಗ ಮಾಡ್ತೀವಿ ಈಗ ಮಾಡ್ತೀವಿ ಮತ್ತು ಜನಗಣತಿ ಮಾಡ್ತೀವಿ ಅಂತೇಳಿ ಸುಮ್ಮನೆ ದುಂದು ವೆಚ್ಚ ಮಾಡ್ತಿದ್ದೀರ ಹಣವನ್ನು. ಇವನ್ನೆಲ್ಲ ನಿಲ್ಲಿಸ್ಬೇಕು. ಇವನ್ನೆಲ್ಲ ನಿಲ್ಲಿಸಿ ಸಮಾಜವನ್ನು ಬದಲಾವಣೆ ಮಾಡೋಕ್ಕೆ ಎಲ್ಲೆಲ್ಲಿ ಸರ್ಕಾರದಲ್ಲಿ ನಾವು ಕಟ್ಟುವಂಥ ಟ್ಯಾಕ್ಸು ನಮ್ಗೆ ಹಕ್ಕಿದೆ, ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ. ರಾಜ್ಯದ 125 ಕೋಟಿ ಜನ ಏನಿದ್ದಾರೆ, ದೇಶದ ರಾಜ್ಯದ ಜನತೆಗೂ ಹಕ್ಕಿದೆ. ಪ್ರತಿಯೊಬ್ಬ ದೇಶ ರಾಜ್ಯ ಅಂತ ಬಂದರೆ ಎಲ್ರಿಗೂ ಹಕ್ಕಿದೆ, ಎಲ್ಲರೂ ಕೇಳುವಂಥ ಪ್ರಶ್ನೆ ಇದೆ. ಆದ್ದರಿಂದ ನಾವು ಕಟ್ಟುವಂಥ ಟ್ಯಾಕ್ಸು ಉಳಿತಾಯ ಆಗಬೇಕು. ಆ ಟ್ಯಾಕ್ಸು ಯಾವ ನಮಗೆ ಯಾವ ರೀತಿ ಉಪಯೋಗ ಆಗಬೇಕು ಅದನ್ನು ನೀವು ಗಮನದಲ್ಲಿಟ್ಕೊಂಡು ಉಪಯೋಗಿಸಿ. ಅದು ಬಿಟ್ಟು ಸುಮ್ಮನೆ ದುಡ್ಡು ಮಾಡ್ಕೊಳಕ್ಕೆ ಬರುವಂಥ ಸಚಿವರಿಗೆ ಅವರು ಹೈಕಮಾಂಡ್ಗೆ ಕೊಡುವಂಥ ಅವ್ರ ದುಡ್ಡು ನಂಬ್ಕೊಂಡು ನೀವು ಸಚಿವಗಿರಿನ ದಯಮಾಡಿ ಕೈ ಮುಗಿ ಕೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳೇ, ಇಂಥವಕ್ಕೆ ಲಾಬಿ ಬೇಡವೇ ಬೇಡ, ಜಾತಿ ಧರ್ಮಕ್ಕೂ ಬೇಡ, ಉತ್ತಮವಾದಂಥ ನಾಯಕತ್ವಕ್ಕೂ ಬೆಳೆಸೋಣ ಅಂತೇಳಿ ನನ್ನ ವಿಡಿಯೋ ಮನವಿ ಮಾಡ್ತಿದ್ದೀನಿ ಮುಖ್ಯಮಂತ್ರಿಗಳಿಗೆ. ನಿಮ್ಮ ಕಾರ್ಯವೈಖರಿ, ನೀವು ಹಿಂದಿನ ದಿನಗಳಲ್ಲಿ 5 ವರ್ಷ ಕಾರ್ಯವೈಖರಿಗಳಲ್ಲಿ ಮಾಡಿದಂಥ ನಿಮ್ಮ ಅಭಿವೃದ್ಧಿಗಳು ಎಷ್ಟೆಷ್ಟು ಅಭಿವೃದ್ಧಿಗಳಿದೆ ಅದಕ್ಕೆಲ್ಲ ನಾವು ಶ್ಲಾಘನೀಯ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ನೀವು 2 ವರ್ಷದಲ್ಲಿ ಎಷ್ಟೆಷ್ಟು ತೊಂದರೆಗಳಾಗಿದೆ, ಎಷ್ಟೆಷ್ಟು ಅನಾಹುತಗಳಾಗಿದೆ, ಎಷ್ಟೆಷ್ಟು ಸಮಸ್ಯೆ ನಿಮ್ಮ ಮೇಲೆ ಬಂದಿದೆ, ಎಷ್ಟೆಷ್ಟು ಭ್ರಷ್ಟಾಚಾರದ ವ್ಯವಸ್ಥೆ ಸರ್ಕಾರದ ಮೇಲೆ ಬಂದಿದೆ, ಎಷ್ಟೆಷ್ಟು ನಾಲಾಯಕು ಸಚಿವರಿದ್ದಾರೆ ಅಂತ ನಿಮ್ಮ ಒಂದು ಸರ್ಕಾರಕ್ಕೆ ಕಳಂಕ ಬಂದಿದೆ, ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅದನ್ನು ನಾವು ಎಚ್ಚರ ಕೊಡ್ತಿದ್ದೀವಿ. ನನ್ನದೊಂದು ಇದು ಒಂದು ಅಭಿಮಾನದ ಒಂದು ಪತ್ರ ಅಂದ್ಕೊಳ್ಳಿ, ವಿಡಿಯೋ ಅಂದ್ಕೊಳ್ಳಿ. ಉತ್ತಮವಾದಂಥ ನಾಯಕತ್ವನ ಬೆಳೆಸೋಕ್ಕೆ ಆ ಒಂದು ಶಕ್ತಿ ಕೊಡಿ. ನಿಮ್ಮ ಸರ್ಕಾರನ ಇನ್ನು 3 ವರ್ಷ ಇದೆ, ಸುಭದ್ರಗೊಳಿಸ್ಕೊಳ್ಳಿ. 2 ವರ್ಷ ಏನೇನು ತೊಂದರೆಗಳಿದೆ ಅವನ್ನೆಲ್ಲ ಕಳೀಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮ ಸರ್ಕಾರಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರುವಂಥವ್ರು ನಿಮ್ಮ ಅಭಿಪ್ರಾಯನ ತಿಳಿಸಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳಿ ತಿಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.